ಗೋಲ್ಮಾಲ್ ಆರೋಪ. ಹದಿನೆಂಟನೇ ಅಂಗನವಾಡಿ ನಾಲತವಾಡ ಕೇಂದ್ರದ ಕಾರ್ಯಕರ್ತೆಗೆ ಸಿಡಿಪಿಒ ಕ್ಲಾಸ್ ಜೊತೆಗೆ ನೋಟಿಸ್ ಜಾರಿಗೊಳಿಸಲು ಮೇಲ್ವಿಚಾರಕರಿಗೆ ತರಾಟೆ. ಆಹಾರ ವಿತರಣೆಯಲ್ಲಿ ಗೋಲ್ಮಾಲ್ ಆರೋಪ ಹಿನ್ನೆಲೆಯಲ್ಲಿ ಸ್ಥಳೀಯ ಹದಿನೆಂಟನೇ ಅಂಗನವಾಡಿ ಕೇಂದ್ರಕ್ಕೆ ಸಿಡಿಪಿಒ ಶಿವಾನಂದ ಕುಂಬಾರ ಭೇಟಿ ನೀಡಿ ಮಾಹಿತಿಯನ್ನು ಪಡೆದಿದ್ದಾರೆ. ಫಲಾನುಭವಿಗಳು ಹಾಗೂ ಸಾರ್ವಜನಿಕರು ಆಹಾರ ವಿತರಣೆ ವಿಷಯದಲ್ಲಿ ಸಂಶಯ ಬಂದರೆ ಮಾಹಿತಿ ಕೇಳೋದು ಸಹಜ. ತಾವು ಸರಿಯಾಗಿ ವರ್ತಿಸಿ ಸಹಕಾರದಿಂದ ಕರ್ತವ್ಯ ನಿರ್ವಹಿಸಬೇಕು. ನಿಯಮಾನುಸಾರ ಸರ್ಕಾರದ ಆಹಾರ ವಿತರಣೆ ಮಾಡಬೇಕು. ನಿಮ್ಮಿಂದ ಗೋಲ್ಮಾಲ್ ಶಂಕೆ ಬಂದ್ರೆ ಸಹಜವಾಗಿ ಅವರು ನಿಮ್ಗೆ ಮಾಹಿತಿ ಕೇಳ್ತಾರೆ. ಕಾರ್ಯಕರ್ತೆಗೆ ಶೀಘ್ರವಾಗಿ ಕಾರಣ ಹೇಳಿ ನೋಟಿಸ್ ಜಾರಿಗೊಳಿಸುವಂತೆ ಕಾರ್ಯಕರ್ತೆಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೇಂದ್ರ ವ್ಯಾಪ್ತಿಯ ಫಲಾನುಭವಿಗಳ ಮನೆಗಳಿಗೆ ತೆರಳಿ ಮೊಟ್ಟೆ ಹಾಗೂ ಆಹಾರ ಸಮರ್ಪಕವಾಗಿ ವಿತರಣೆಯಾಗಿದೆಯೋ ಇಲ್ಲವೋ ಅನ್ನುವ ಮಾಹಿತಿ ಸಂಗ್ರಹಿಸಿ ನನಗೆ ಕಳಿಸಿ ಅಂತ ಸ್ಥಳದಲ್ಲಿದ್ದ ಮೇಲ್ವಿಚಾರಕಿ ಶಕುಂತಲಾ ದೇಸಾಯಿ ಅವರಿಗೆ ಸೂಚಿಸಿದ್ರು. ಕೇಂದ್ರದ ಕಾರ್ಯಕರ್ತೆಯನ್ನ ಬೇರೆಡೆ ವರ್ಗಾಯಿಸಬೇಕು, ಈಗಿರುವ ಕೇಂದ್ರವನ್ನು ಸಹ ಸ್ಥಳಾಂತರಿಸಬೇಕು ಅಂತ ಸ್ಥಳೀಯರು ಒತ್ತಾಯವನ್ನ ಮಾಡಿದ್ದಾರೆ. ಇನ್ನು ಶಿವಾನಂದ ಅವರು ಸ್ಥಳದಲ್ಲೇ ಬೇರೆ ಕೇಂದ್ರವನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ನೂತನ ಕಟ್ಟಡದಲ್ಲಿ ಆರಂಭಿಸಲು ಸೂಚನೆಯನ್ನ ಕೊಟ್ಟಿದ್ದು, ದೂರದಾರ ರಾಜು ಮಸಬಿನಾಳ, ಹುಸೇನ್ ಅವಟಿ, ಗಂಗು ಗಂಗನಗೌಡ್ರ ಸೇರಿದಂತೆ ಮಹಿಳೆಯರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಕೆಎನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Nalatwad.
ಕೊಡು ಅಂದಿವಿ. ವೋಚರ್ ನನ್ನ ಕೈಯಾಗ ಕೊಟ್ಟಿಲ್ರಿ, ನಿಮ್ಮ ಮೇಡಮ್ ಅವ್ರ ಕೈಯಾಗ ಕೊಡ್ತೀವಿ ಅಂತ ಹೋಗ್ಯಾರ ಅವ್ರು.
ಓಕೆ,
ನಾ ಮಾಲ್ ಏನೈತಿ ನನ್ಗೇನ್ ಗೊತ್ತ್ರಿ, ಅವ್ರ ಏನು ವಿಷಯ ಇಳಿಸ್ಕೇಶ್ ನಮ್ಮ ಮನೆ ಚಾವಿ ಚಾವಿನ ಇವ್ರ
ಇದು ಚೆಕ್ ಮಾಡಿದೆ ಇದ್ರ ಪ್ರಕಾರ
ನನಗೆ ಸಾಯಂಕಾಲ ಬಂದ್ರಿ.
ಕೈಯಾಗ ಐತ್ರಿ.
ಇದ್ರ ಪ್ರಕಾರ ಮಾಲ್ ಇದೆಯಾ?
ಇದ್ರ ಪ್ರಕಾರ ಸ್ವಲ್ಪ ಕಡಿಮೆ ಇದೆ ಸರ್.
ಇದು ಚೆಕ್ ಇದೆ, ಕರೆಕ್ಟ್ ಇದೆಯಾ?
ಹಾ, ಕಡಿಮೆ ಇದೆ ಸರ್.
ಅದು ಕಮ್ ಸೆ ಕಮ್ ಚೆಕ್ ಮಾಡಬೇಕು, ಚೆಕ್ ಮಾಡಿ ಹೇಳ್ಬೇಕು ಈ ತರ ಇದೆ ಅಂತ. ನಿಮ್ಮ ಸೂಪರ್ವೈಸರ್ಗೆ ಏನಾದ್ರು ಗಮನಕ್ಕೆ ತಂದಿಯಾ?
ಸರ್, ನಾ ನಿನ್ನೆ ಶನಿವಾರ ದಿನ ಬಂದು ಚೆಕ್ ಮಾಡೀನಿ ಸರ್. ನಾ ಹೇಳೀನಿ ಸರ್.
ನಾನು ಎಲೆಕ್ಷನ್ ಡ್ಯೂಟಿ ಮಾಡಿದ್ದೀನಿ, ಬೇಜವಾಬ್ದಾರಿ ಕೆಲಸ ಮಾಡಬಾರ್ದು.
ನಾನು ನಾನು ಸಾಲಿಗೆ ಬ ಇದು ಫುಡ್ ಚೆಕ್ ಮಾಡಕ್ ಬಂದಿದ್ದಿಲ್ರಿ ಯಾರು.
ಹಾ, ಏನೇ ಫುಡ್ ಬಂದ್ರು ನಿಮ್ಮ ಮೇಲ್ವಿಚಾರಕ್ಕೆ ನೀನು ಹೇಳಿದ್ಯಾ?
ಏನ್ ಕಡಿಮೆ ಐತಿ ಹೇಳಮ್ಮ?
ಹೋರಿ, ಎಣ್ಣೆ ಕಡಿಮೆ ಐತ್ರಿ, ಉಪ್ಪು ಕಡಿಮೆ ಐತ್ರಿ.
ಏನ್ ಕಡಿಮೆ ಐತಿ?
ಹಾ,
ಹಂಗ ಈಗ ಹೇಳುದಲ್ಲ, ಇಳಿಸ್ಕೊಳ್ಳುವಾಗ ನೀವು ಆ ರಸೀದಿ ನೋಡ್ಕಿಸಿಂದ.
ಅವಾಗೇ ಹೇಳ್ಬೇಕು.
ಅದ ಅದು
ಯಾವ ಇದೇ ಫಸ್ಟ್ ಸರ್ ಹೇಳಿದ್ದು.
ನಾ ವೋಚರ್
ಎಷ್ಟು ಸಾಲಿ
ನಾ ಇದೇ ಫಸ್ಟ್
ಕೊಡೋದಿಲ್ಲ, ನನ್ನ ಕೈಯಾಗ
ಸ್ಕೂಲ್
ನಾನು ಕಡಿಮೆ
ಆಯ್ತು,
ಸ್ಕೂಲ್ ಚಾಲು ಆಗಿಂದ
ಕೊಡ್ತಾರ.
ಇಳಿಸಿದ್ರು. ಇಷ್ಟು ದಿನ ಕಡಿಮೆ ಇಳಿಸಿಲ್ರಿ
ರೀ
ಒಂದ್ ಕೆಲಸ ಮಾಡ್ರಮ್ಮ, ಏನೇನಿದೆ ಹೇಳಿ, ನನ್ನ ಟವಲ್ ಮಾತಾಡ್ತೀನಕ್ಕೆ ಅದ್ರ ಏನ್ ರಿಕ್ವೈರ್ಮೆಂಟ್ ಅದ ಬಂದೇ ಬರುತ್ತೆ.
ನಮ್ಗೆ ಯಾರು.
ನಾಳೆ ಈಗ ನಾಳೆ ಹಾಲು ಬರುತ್ತೆ, ಸಕ್ಕರೆ ಬರುತ್ತೆ, ಅದ್ರ ಜೊತೆಗೆ ಇದನ್ನ ಹಾಕಿರ್ಸಿರ್ತೀವಿ, ಆಯ್ತಾ?
ಅಣ್ಣ, ನಾ ಮಾತಾಡ್ತೀನಿ ಒಂದು ಎರಡು ನಿಮಿಷ. ನಾ ಮಾತಾಡ್ತೀನಿ ಅಣ್ಣ, ಎರಡು ನಿಮಿಷ.
ಏನಿದೆ ಅದು ರಿಕ್ವೈರ್ಮೆಂಟ್ ನನ್ಗೆ ಕೊಡಬೇಕು, ಅಂಡ್ ಚೆಕ್ ಮಾಡಿ ಹೇಳ್ಬೇಕು. ಆ್ಯಂಡ್ ಎಲ್ಲ ಫಲಾನುಭವಿ ಮನೆಗೆ ಹೋಗಿ ಎಲ್ಲ ಕರೆಕ್ಟಾಗಿ ನನಗೆ ವರದಿ ಕೊಡಬೇಕು. ವರದಿ ಕೊಟ್ಟ ಬಳಿಕ ನಾನು ಅದೇನಿದೆ ನಾನು ಮಾಡಿಸ್ತೀನಿ, ತಲೆ ಕೆಡ್ಸ್ಕೊಬೇಡಿ.
ಸರ್, ಇದು ಬೆಲ್ಲ ಇದು ಇದು ಸೇಮ್ ಬರ್ತಲ್ಲ ಸರ್.
ಇಲ್ಲ, ಅದು ಟೋಟಲ್ ಹಾಗೆ ಬಂದಿದೆ ಸರ್, ಈ ಈ ತಿಂಗಳು ಬಂದಿದೆ.
ಇಲ್ಲಕ ನಾನು ಹೇಳ್ತೀನಿ ಕೆಲವೊಂದು.
ಆದರೆ ನಾವು ಹೇಳಿದೀವಿ, ರಿಪೋರ್ಟ್ ಕೊಟ್ಟಿದ್ದೀವಿ ಇದ್ರ ಬಗ್ಗೆ.
ಹಾ
ನಾವು ಆಲ್ರೆಡಿ ನಮ್ಮ ಮೇಲು ಮೇಲಾಧಿಕಾರಿಗಳು ರಿಪೋರ್ಟ್ ಕೊಟ್ಟಿದ್ದೀವಿ, ಇದು ಕ್ಯಾನ್ಸಲ್ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ.
ಹ್ಞೂ ಅದೊಂದು ಸರ ನಾನು ಹೇಳ್ತೀನಿ, ಇದ್ರೊಳಗೆ ಏನೇನು ಇರ್ತಾವ ಮಕ್ಕಳು ಕೊಡ್ತಿರ್ತೀರಿ, ಚೆಕ್ ಮಾಡ್ಕೊಂಡು ಕೊಡು ಅಂದ್ರೆ ನಿಮ್ಗೆ ಯಾಕೆ ಸೀಟ್ ಬರ್ತೈತಿ?
ಕೊಡ್ಲೇಬೇಕು, ಅದಕ್ಕೆ ನೀವು ಕೇಳೋದು ಸಹಜವಾಗಿದೆ, ಅದ್ರಾಗೇನು ದೊಡ್ಡ ಕೆಲಸ ಇದೆ?
ಹಾ, ಏ ನೀ ಏನ್ ಕೇಳ್ತಿ ನೀನು ಅಂತ ಕೇಳ್ತಾರ ನನಗೆ.
ಅಣ್ಣ, ನಾನು ನಿನ್ನ ಏನ್ ಕೇಳ್ತೀನಿ
ನೋಡಮ್ಮ,
ಅಂದಿರಿ ನೀವು, ನಿನ್ನೆ ಅಂದಿರಿ
ನಾನು?
ನೀವು
ನೀವು.
ಅಣ್ಣ, ಒಂದ್ ಅಣ್ಣನ್ ಸರಿ ಅಂತ ಹೇಳಿ ತಿಳ್ಕೊಂಡ್
ಮಾತಾಡಬಾರ್ದು.
ನೀ ಅನ್ನೋದ್ ಅಲ್ರಿ, ನೀ ನಾ ನೀವೇನಂತೀರಿ?
ನಾ ಮಾತಾಡಿದ್ರೆ ತಮ್ಮ ಸಾಹೇಬ್ರ ಅಂತ ನಾನು ಜೋರ್ ಮಾಡಕ್ ಬರಲ್ಲ ನನಗೆ.
ಮಾತಾಡಕ್ ಹೋಗ್ಬೇಡಿ, ಮಾತಾಡಕ್ ಹೋಗ್ಬೇಡಿ, ಜಗಳ ತೆಗಿಯೋಕ್ ಹೋಗ್ಬೇಡಿ.
ನೀವ್ ನೋಡ್ರಿ ಸರ್, ಇಲ್ಲೇ ಒರಟಾಗಿ ಮಾತಾಡ್ತಾರ ಅವ್ರು. ನೀವು ನೀವು ಮೇಲಧಿಕಾರಿಗಳು, ನಿಮ್ ಇದ್ರಿಗೆ ನಿಂಗ್ ಮಾತಾಡ್ಬೇಕಪ್ಪ ಅಂದ್ರ ಸಾರ್ವಜನಿಕರಿಗೆ ಎಷ್ಟು ಮಾತಾಡಂಗಿಲ್ಲ ಹೇಳ್ರಿ ಅವ್ರು.
ನೋಡ್ರಿ, ಸಾಹೇಬ್ರ ಅಂತ ನಾ ಏನು ಮಾತಾಡಿಲ್ರಿ ನಿಮ್ಗ.
ನೋಡಮ್ಮ, ಆ ತರ ಮಾತಾಡ್ಬಾರ್ದು, ತಪ್ಪು ನೀವೆಲ್ಲ.
ನೀ ಬೆಲ್ಲ ಮನೆಯಿಂದ ತಂದಿ, ಅದು ಗೊತ್ತಾಗ್ತೀನಿ ಅಂದ್ರ ನಾನ್ ಯಾವಾಗ ನಾನು ಹೇಳ್ಬೇಕು?
ಹೌದ್ರಿ, ನಾನಂದ್ರೆ ಸರ್ಕಾರ ಮೇಡಮ್ ಅವರ,
ನಾ ಮನೆಯಿಂದ ತಂದಿರ್ತೇನ?
ಅರೇ ಜಗಳ ಆಡಕ್ ಹೋಗ್ಬೇಡಿ
ನಿಮ್ ಸರ್ಕಾರ ಆಸ್ತಿ ಇದು.
ಅಲ್ಲ, ನಾನ್ ಜಗಳ ಆಡಕತ್ತೀರಿ, ನಾನ್ ಏನೇನು
ನೀವು ನನ್ನ ಮಾತು ಹೇಳ್ತೀನಿ ಕೇಳ್ರಿ.
ಹಂಗಲ್ಲ.
ಓ
ತಪ್ಪೈತೆ ನಂಗೆ ಹೇಳ್ರಿ.
ಏ ಅಮ್ಮ ನೋಡಿ,
ಅಕ್ಕ, ನಾ ಹೇಳ್ತೀನಿ ಕೇಳ್ರಿ, ಇದು ಸರ್ಕಾರಿ ಆಸ್ತಿ.
ನಾನು ನಿಮ್ಗೆ ಇನ್ನೂವರೆಗೆ ನಾ ಇನ್ನೂವರೆಗೆ ಏನೂ ಮಾತಾಡಿಲ್ಲ.
ನೀವು ಬಾಯಿ ವರ್ಷಕ್ ಹೋಗ್ಬೇಡ್ರಿ, ಇದು ಸರ್ಕಾರಿ ಆಸ್ತಿ.
ನಾನು ನಾನಿಗೆ ಒಂದೇ ಇರ್ತೈತ್ರಿ, ಹೊಳ್ಸಕ್ ಬರಲ್ಲ ನನಗೆ.
ನಮ್ದು ಹೇಳತ್ತೀರಿ, ಸರ್ಕಾರ ಆಸ್ತಿ ರೀ. ನೀವು ದುಡ್ಡು ಪಗಾರ ತಗೋತೀರಿ, ನೀಟಾಗಿ ನೀವು ಇದು ಮಾಡ್ಬೇಕು.
ಇಲ್ಲಿ ನೋಡಿ, ಆಗುತ್ತೆ ಕೆಲಸ ಅಂತ ಹೇಳಿದ್ರೆ ಆಗಲ್ವಾ?
ನೀವು ಏನ್
ನೀಟಾಗಿ ಮಾಡ್ತೀವಿ. ನಮ್ ಹೊಟ್ಟೆ ತುಂಬೋದು
ಏ ಅಮ್ಮ ಸುಮ್ಕೊಂಡ್ರು.
ಮಾಡಿದ್ರಿ ನೀವು ನೀಟಾಗಿ?
ಅದರಿಂದ ಹೊಟ್ಟೆ ತುಂಬಿದೆ.
ಏ
ನಮ್ ಹಿಂದ ದುಡಿಯೋರು ಯಾರು ಇಲ್ರಿ
ನೋಡ್ರಿ,
ಏ ಬಾಯಿ, ನೀ ಸುಮ್ಕೊಂಡ್ರು. ಅವ್ರು ಕೇಳಿದ್ರಾಗ ಏನ್ ತಪ್ಪಿದೆಯಾ?
ಸರ್. ಅದಕ್ಕೆ ನಾನು ರೆಸ್ಪಾನ್ಸ್ ನಾನು ಸುಮ್ಮನೆ ಅದೀನಿ ಸರ್.
ಅಲ್ಲ, ಆಗತ್ತೆ ಅಣ್ಣ, ಈ ತರ ಮಾಡ್ತೇನೆ ಮಾಡ್ತೀನಿ ಅಂದ್ರೆ ಒಂದೇ ಮಾತು ಮುಗಿತಲ್ಲ.
ಆಯ್ತು ಸರ್, ಮಾಡ್ತೀವಿ ಅಂತ ಹೇಳ್ತೀವಲ್ರಿ.
ಹಾ, ವಾದ ಮಾಡಿದ್ರೆ ಅರ್ಥ ಇರಲ್ಲ.
ಮನೇಲಿ ಹೇಳೀನ್ರಿ ನಾನು.
ಆಯ್ತು ರೀ, ಅದ್ರಾಗ ಏನಿದೆ ನಮ್ಮ ಹೈಯರ್ ಆಫೀಸರ್ಗೆ ಹೇಳ್ತೀನಿ, ತಿಳಿಸ್ತೀನಿ, ಮಾಡಿಸ್ಕೊಡ್ತಂದ್ರೆ ಮಾತು ಹೋಯ್ತಲ್ಲ.
ಆಯ್ತು
ಮಾತು ಬೆಳೆಸಿದ್ರೆ ಏನಿದೆ ಅರ್ಥ ಇದೆ?
ಸರ್. ಒಂದ್ ಟ್ಯಾಕ್ಸಿ ತಾವೇ ಮಾತಾಡ್ರಿ, ನಾವ್ ಮಾತಾಡಿ ಅಂತ
ನೋಡಮ್ಮ,
ನಾ
ಹೇಳಕತ್ತಾರ ನೋಡ್ರಿ.
ಯಾವಾಗ ನೀವು ನಮಗೂ ಸುಮಾರು ಜನಗಳು
ಮಾತಾಡಿದಿಲ್ರಿ, ಏನ್ ಮಾತಾಡಿದೀನಿ ಹೇಳ್ರಿ.
ಅವ್ರು ಮೈಬೋಣ ಬರೋಕ್ಕಿಂತ ಮುಂಚೆ ಮಾತಾಡ್ಯಾರಿ
ಮಾತಾಡ್ತಾರೆ. ಮಾ ಮಾಯಾಗ ಮಾತಾಡ್ಬೇಕಾದ್ರೆ ವಿಚಾರ
ಇವಾಗ ಇವಾಗ ರೀ,
ಮೊನ್ನೆ ರೀ ಅದು.
ಮಾಡಿ ಮಾತಾಡ್ಬೇಕು.
ಮೊನ್ನೆ ಅಲ್ರಿ ಅದು. ನಾ ಹೇಳ್ತೀನಿ ನೋಡ್ರಿ ಅಕ್ಕ,
ಆಯ್ತಣ್ಣ, ಬಾ.
ಅಣ್ಣ, ದಯವಿಟ್ಟು ಕೈ ಮುಗಿತೀನಿ ಆತಾ.
ದೇವ್ ಕೈ ಯಾಕೆ ಮುಗಿತೀರಿ ನೀವು?
ಹಂಗಲ್ಲ,
ಮತ್ತೆ ನೀವ್ ಮಾಡಿ ನಾ ನಾ ಅಂದಿನಲ್ಲ, ನಿನಗೆ ಅಂದ್ರೆ ಕೈ ಮುಗಿತೀನಿ, ಕಾಲ್ ಹಿಡ್ಕೊಳ್ಳ, ತಪ್ಪಾಗೈತೆ ಅಂತೇಳಿ.
ನೀವು ಇವತ್ತಂದೆ ಇವತ್ತು ಒಂದ್ ದಿವ್ಸ ಮುಗಿತೀರಿ. ಹಂಗಲ್ರಿ, ಇವತ್ತಲ್ಲ ಯಾವಾಗನೂನು ಹಿಂಗೆ ಮಾಡ್ಕೊತ ಬಂದಿರಿ ನೀವು.
ನಾನು ನಿನಗೆ ಏನು ಮಾತಾಡ್ಸಿ ಇಲ್ಲ, ನಾ ಯಾವಾಗ ನೀನು ನರ್ಮ ರಿಪೋರ್ಟರ್ ಇಲ್ಲ.
ನಾವ್ ಅಲ್ರಿ, ನಮ್ಮ ಗಮನಕ್ಕೆ ಎಷ್ಟು ದಿನ ಜನರಿಗೆ ಸಾಕಾಗಿ ಕೇಳ ನಾವ್ ಕೇಳ್ಬೇಕಾಗಿರ್ತದ ಇವಾಗ.
ಆಯ್ತಣ್ಣ, ಈಗ ಒಂದು
ಆಯ್ತು ಸರ್,
ಆಯ್ತಣ್ಣ,
ಕೆಲಸ ಮಾಡಿ.
ನಾವು ನೋಡ್ರಿ, ಇಲ್ಲಾಂದ್ರೆ ಸರಿಯಾಗಿ ಡ್ಯೂಟಿ ಮಾಡಿದ್ರೆ ಮಾಡಲಕ್
ಆಯ್ತಲ್ಲ, ನಾನ್ ನಿಮಗ್ ಕೇಳಿದಿಲ್ರಿ
ಇಲ್ಲ ಇಲ್ಲ, ಮಾಡಿಸ್ತೀನಿ.
ಸರ, ಇಲ್ಲ ಬೇರೆ ಕಡೆಯಿಂದ ನೀವು ಹಾಕ್ಬಿಡ್ರಿ ಅವ್ರನ್ನ.
ನೀನೆಲ್ಲ ನೀನ್ ತಲೆ ಕೆಡ್ಸೋಕ್ ಹೋಗ್ಬೇಡ.
ಹಾ ಸರಿ, ನನಗೇನಿಲ್ಲ, ಯಾವ್ದಾದ್ರು ಮಕ್ಳಿಗೆ ಅವ್ರು ಸರಿ ಶಿಕ್ಷಣ ಸರ್.
ಅದ್ರದ್ದು ಏನು ತಪ್ಪಿದ್ರು ನಾ ಮಾಡಿಸ್ಕೊಡ್ತೀನಿ. ಹಾ, ಇಲ್ಲ, ಕರೆಕ್ಟ್, ನೀವು ಹೇಳೋದು ಕರೆಕ್ಟ್ ಇದೆ.
ಒಂದ್ ತಿಂಗಳ ಐಟಮ್ ಇದು ಬಂದವಿಲ್ರಿ ಮಕ್ಳಿಗೆ ಸಾಮಾನುಗಳು ನೋಡ್ರಿ, ಅಳಿ ಬಿಟ್ಟಾರ, ತಂದ್ ಕೊಡ್ಬೇಕಲ್ಲ, ಮಕ್ಳು ಆಡಿಸ್ಬೇಕಲ್ಲ ಅವು.
ಸರ್. ಮಕ್ಕಳಿಲ್ಲ ಅಂತೇಳಿ ನಾನು
ನನಗ್ ಗೊತ್ತಿಲ್ರಿ, ರಜೆ ಇಲ್ರಿ.
ಇಲ್ಲ ಇಲ್ಲ, ಈಗ ಈಗ ರಜೆ ಇದೆ, ಏಪ್ರಿಲ್ ಹದಿನೈದು ರಜೆ ಇದೆ.
ಮಕ್ಕಳ ರಜೆ ಇದ್ದಕ್ಕ ನಾನು ನಾ ಮನೇಲಿ ಇಟ್ಟಿಲ್ರಿ,
ಅವ್ರೆಲ್ಲ ತಂದ್ ಇಟ್ಕೊಂಡು ಮನೆ ಅವ್ರ ಮನೆ ಒಳಗೆ ಇಡಕ ಇಡಕ್ ಅವಶ್ಯಕತೆ ಇಲ್ರಿ.
ಯಾವಾಗ?
ಒಂದು ಕೇಂದ್ರದಾಗ ಇಟ್ಟೇನ್ರಿ ನಾನು
ಸ್ಕೂಲ್ಗೆ ಮಕ್ಕಳಿಗೆ ಸರ್ ಕುಂದ್ರಿಸಿ ಆಡ್ತಿರ್ತಿರ್ಲಿ ಸರ್ ನೀವು.
ಸರ್. ನಾ ಒಂದು ಕೇಂದ್ರದಾಗ ಇಟ್ಟೇನ್ರಿ ಸರ್. ಮೂರನೇ ಕೇಂದ್ರದಾಗ ಅದಾವ್ರಿ ಸಾಮಾನ. ನಾ ಮನೆಗಿಲ್ರಿ.
ಈಗ ಇವೆಲ್ಲ ಏನೋ ಹೊಸ ಬಂದವಿಲ್ರಿ, ತಂದ್ ಕೊಡ್ಬೇಕಲ್ಲ, ಮಕ್ಳಿಗೆ ಆಡ್ಸಕ್ ಹಚ್ಚಬೇಕಲ್ಲ.
ಹೌದು
ಸೂಟಿ ಇದ್ರ ಸರ್ ಒಂದು ಕೇಂದ್ರದಾಗ ಅದಾವ್ರಿ. ನಂಗೆ ತರ ಕಾಲಿಲ್ರಿ ಅದು. ಸೂಟಿ ಇದ್ರೆ ಒಂದು ಕೇಂದ್ರದಾಗ ಇಟ್ಟಿವ್ರಿ.
ನೋಡಮ್ಮ, ನಿನಗ ಅಂಗನವಾಡಿಗೆ ಸಂಬಂಧಪಟ್ಟಿದ್ದು ಇನ್ನೊಬ್ಬರಲ್ಲಿ ಯಾಕೆ ಇಡ್ತೀಯ?
ನನಗೆ ಅಲ್ಲಿಂದ ತರ ಅಲ್ಲಿಂದ ತೊಗೊಂಬಂದ್ರಿ, ಅಲ್ಲೇ ಇದಾರಿ ಅದು.
ಏನ್ ಕೆಲಸ ಮಾಡ್ತೀಯಮ್ಮ ನೀನು? ನೀನು ಒಬ್ಬ ಹೆಲ್ಪರ್ ಇರ್ತಾನೆ.
ಇವಾಗ ಊಟ ಹುಡ್ರು ಸೂಟಿ ಇದ್ದಲ್ರಿ, ಅದಕ್ಕೆ ತೊಗೊಂಬಂದಿಲ್ರಿ.
ಆಯ್ತಮ್ಮ,
ನಿಮ್ಮ ವಸ್ತು ನಿಮ್ಮ ಇದ್ರಾಗ ಇಡ್ಬೇಕು ಇಲ್ವೋ ಅದು ಹೇಳ್ರಿ ಮೊದಲು ನಿಮ್ಗೆ.
ನಿಮ್ಮ ಅಂಗನವಾಡಿಗೆ ತರ್ಬೇಕು ತಾನೆ?
ಹಾ, ಇಡ್ಬೇಕು ಬಿಡ್ರಿ.
ಮತ್ತೆ ಎಲ್ಲಾರ ಇಟ್ಟು ಕ್ಯಾಶ್ ಎಲ್ಲಾರ ಆಡ್ಸಿದ್ರಿ ಹೆಂಗ್ರಿ ಇದು?
ಇಲ್ಲ, ನಿನಗೆ ಅಷ್ಟು
ಇನ್ನೂ ಕಟ್ ಮಾಡಿಲ್ಲಪ್ಪ ಅಂದ್ರೆ ತಗ್ಗಿಸೈತಿ ಅದು.
ಮತ್ತೆ ಯಾವ್ದು ತಂಬರೋದು ಅದು?
ಅಲ್ಲ ಅಲ್ಲ, ಈಗ ಆಯ್ತು,
ತಂಬರೋದು ಯಾವ್ದ್ರಿ?
ಇವಾಗ ಚಾಲು ಆದ್ರೆ ತರ್ಬೇಕಂತ ಬಿಟ್ಟಿದ್ವಿ ಅಷ್ಟೇ.
ಚಾಲು ಆಗ್ಬೇಕು.
ಹೇಳಿದ್ಕೊಂದು ಹೇಳುದ ಹೆಂಗ್ರಿ ಮೇಡಮ್ ಅವ್ರ ಮಾತಾಡೋದು ನೀವು?
ಈಗ ಜೂನಕ್ಕೆ ಸ್ಟಾರ್ಟ್ ಆಗ ಜೂನ್ವರೆಗೆ ಹಂಗೆ ಬಿಡ್ತೀಯಾ?
ಸರ್, ಇದೇನು ವಾಪಸ್ ಮಾಡಕ್ಕೆ ಇದು ಮಾಡ್ತೀರಿ ಇದು ಒಟ್ಟು
ಏನು ಇಲ್ಲ ಸರ್, ಅದು ಹಾಗೆ ಬಂದಿದೆ.
ಕೊಡ್ರಿ
ಏನಾಗಿದೆ ಗೊತ್ತಾ, ಅದು ಆಕ್ಚುಲಿ ಅಂದ್ರೆ ಮೂರು ಇಲ್ಲ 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 ಅದು ಆಲ್ರೆಡಿ ಡಿ ಆರ್ ಡಿ ಒಂದು ಚೆಕ್ ಆಗಿದೆ.
ಹೆಲ್ತ್ಗೆ ಏನಾರು ಪ್ರಾಬ್ಲಮ್ ಆಗುತ್ತೆ? ಹ್ಮ್ ಏನಿಲ್ಲ ಪ್ರಾಬ್ಲಮ್.
ಏನಿದೆ ಅಲ್ಲಿಂದ ಏನು ಬಂದಿಲ್ಲ. ಅದು ಹೆಂಗಂದ್ರೆ ಇವ್ರಿಗೆ ಟ್ರೈನಿಂಗು ಕೊಟ್ಟಿದ್ದೀವಿ ಈ ಥರ ಮಾಡ್ಬೇಕಂತೇಳಿ. ಅದೇನಾಗಿದೆ ಅಂದ್ರೆ ಮೂರು ಕಡೆ ಹೊಡ್ಸಿದಾರೆ ಅವರು
ಬರ್ಕೊಡ್ರಿ
ಹ್ಮ್
ರೇಷನ್ ಮೂರು ಕಡೆ ಹೊಡ್ಸಿದಾರೆ, ಅದು ಮೂರು ಮಿಕ್ಸ್ ಆಗಿಬಿಟ್ಟಿದೆ ಈಗ.
ಬರ್ಕೊಡ್ರಿ.
ಅದಕ್ಕೆ ನಾವು ರಿಪೋರ್ಟ್ ಮಾಡಿದ್ವಿ ಆಲ್ರೆಡಿ ಈಗ. ಹಾ ಹಾ ರಿಪೋರ್ಟ್ ಮಾಡಿದ್ ಏನಾಗಲ್ಲ, ಹೆಲ್ತಿಗೆ ಏನು ಸಮಸ್ಯೆ ಇಲ್ಲ ಸರ್.
ಅಲ್ಲ, ಈಗ ಆಲ್ರೆಡಿ ವಿತರಣೆ ಮಾಡಿದಾರೆ.
ಹಾ,
ಅಂದ್ರೆ ಸರ್ ನಿನ್ನೆ ನೋಡಿದ್ರಿ, ಸಣ್ಣ ಹುಲ್ಗಳು ಎದ್ದು
ಅಲ್ಲ, ಇದು ಏನಂತ ಗೊತ್ತಾಗ್ತಲ್ಲ, ಇದು ಏನು?
ಅದು ನುಚ್ಚು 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 ಕೊಟ್ಟಿದ್ದಾರೆ, ಅದು ಗೋಧಿ ನುಚ್ಚು. ಆ ಥರ ಅವ್ರು ಏನು ಮಾಡಿದ್ದಾರೆ ಸರ್, ಎರಡು ಕಡೆ ಹೊಡ್ಸಿದ್ದಾರೆ.
ಅಲ್ಲ, ಹಿಟ್ಟು ಮೀರಿ ಆಮ್ಯಾಗ ಒಟ್ಟು ಮೀರಿ.
ಒಂದ್ ಕಡೆ ಹೆಚ್ಚ, ಒಂದು ಗುಲ್ಬರ್ಗದಲ್ಲಿ ಹೊಡ್ಸಿದ್ದಾರೆ, ಇನ್ನೊಂದು ಈ ಕಡೆ ಎಲ್ಲೇ ಮಹಾರಾಷ್ಟ್ರ ಕಡೆ ಹೊಡ್ಸಿದ್ದಾರೆ ಅಂತ.
ಹ್ಮ್
ಅದು ಮಿಕ್ಸ್ ಆಗಿದೆ. ನಾವು ಆಲ್ರೆಡಿ ರಿಪೋರ್ಟ್ ಮಾಡಿದ್ವಿ ಇದ್ರ ಬಗ್ಗೆ, ಚೇಂಜ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅವ್ರು.
ನಾ ಮತ್ತೆ ಚೆಕ್ಕಿಗೆ ತಗೊಂಡು ಅವ್ರ ಕೈಲಿ ಇಸ್ಕೊಂಡಿಲ್ಲ. ಮತ್ತೆ ಮತ್ತೆ ರಿಪೋರ್ಟರ್ಗಳು ಇಸ್ಕೊಂಡಾರ ಅನ್ಬೇಡ್ರಿ ಮತ್ತೆ ಮನಿ
ಏ ಇಲ್ಲ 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 ಏ ಏ ಏ ಇಲ್ಲ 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 ಏನಾಗಲ್ಲ, ಇಲ್ಲ ಇಲ್ಲ ಸರ್ ಏನಾಗಲ್ಲ, ಅದು ಆಲ್ರೆಡಿ ಲ್ಯಾಬ್ ಟೆಸ್ಟ್ ಆಗೇ ಬರುತ್ತೆ ನಮ್ಗೆ. ಈಗ ಏನಾಗಿದೆ ಅಂದ್ರೆ ಟೋಟಲಿ ಹೋಲ್ ಇಲ್ಲ ಸರ್, ನಾವು ರಿಪೋರ್ಟ್ ಮಾಡಿದ್ವಿ ಅದ್ರ ಬಗ್ಗೆ ಆಲ್ರೆಡಿ ನಾವು ಈಗ ಇಲ್ಲ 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 ಸರ್, ಈಗ ಆಲ್ರೆಡಿ ಏನ್ ಗೊತ್ತಾ, ನಾವು ಆಲ್ರೆಡಿ ಲ್ಯಾಬ್ ಟೆಸ್ಟ್ ಆಗಿ ಬಂದ್ ಬಂದಿದೆ.
ಅಲ್ಲ, ಇದು ಸ್ವಲ್ಪ ಕಳಪೆ ಅನ್ಸುತ್ತೆ. ಹಲೋ, ಯಾಕ ಒಯ್ಯಾಗ ಹಿಂದ ಮುಂದೆ ನೋಡಾಕತ್ತಾರ ಮಂದಿ. ಒಂದು ಐದು ನಿಮಿಷ ತಡ ಇದೆ.
ನಾವು ಆಲ್ರೆಡಿ ಈಗ ಏನು ಎಮ್ ಎಸ್ ಪಿ ಅಲ್ಲಿಂದ ಬರುತ್ತೆ ಅದು. ಟೋಟಲಿ ಹೋಲ್ ಕರ್ನಾಟಕ ಒಂದೇ ಟೆಂಡರ್ ಇದೆ.
ಏ, ನಿಮ್ಮ ಆರೋಪ ಏನೈತಿ ಮೇನು
ನನಗೇನು ಎರಡು ತಿಂಗಳದು ಮಾಲ್ ಬಂದಿಲ್ಲ ಅಂತ ಆರೋಪ ಮಾಡೀನ್ರಿ ಸರ್ ನಾನು
ಸರ್? ಅವ್ರ ಆರೋಪ ಒಂದೇ ತಿಂಗಳು ಬಂದೈತೆ ಅನ್ಸಕೈತೀನಿ ಅಂದ್ರ ಅಂತ ಅದಕ್ಕೆ
ಅದೇ ಸರ್,
ಅಂತ ಅಂತಂತಾರೆ
ಕೇಳ್ಯಾರ ಅವರು.
ಇಲ್ಲಿ ನೋಡಿ ಸರ್, ನಾವು ಕೊಟ್ಟಿದ್ದು ಎರಡು ತಿಂಗಳದ್ದು ಇದೆ, ರಿಸಿಪ್ಟು ಎರಡೇ ತಿಂಗಳಿದೆ.
ಅದ ಅದು ಗೊತ್ತು ನೀವು ಕೊಟ್ಟೇರಿ ಕೊಟ್ಟೇರಿ ಅವರು ಫಾರ್ಮ್ ಮೇಮೆ ಹಾಕೊಂಡಾರ, ಒಂದೇ ತಿಂಗಳು
ಸರ್. ಸರ್ ರೆಸಿಪ್ಟ್ ಕೊಟ್ಟಿರಿ
ಯಾಕಮ್ಮ ಈ ಥರ?
ಒಂದ್ ಈ ಸರ್
ಬಂದೈತೆ ಒಂದೇ ಅದು.
ಒಂದೇ ತಿಂಗಳು ಬಂದೈತೆ ಅಂತೇಳಿ
ಏ, ನೇರವಾಗಿ ಮಾತಾಡ್ರಪ್ಪ
ಸರ್ ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಸರ್, ಇಲ್ಲಿ ಹೇಳ್ತೀನಿ ಕೇಳ್ರಿ.
ಹಂಗಲ್ಲ, ಓಕೆ ಓಕೆ ಹೇಳಿ.
ಇದನ್ನ ಕೇಳಿದಾಗ ನಾನೇನ್ ತಕ್ಷಣ ಇದು ನಂದಲ್ಲ ಸಹಿ ಅಂದ್ರು ಫಸ್ಟ್ಗೆ ರೀ, ಯಾರೋ ಕೊಟ್ಟು ಹೋಗ್ಯಾರ ಅಂತ ಹೇಳಿದ್ರು ಅವ್ರು.
ಅಲ್ಲ ರೀ, ನಮ್ಮ ಮನೇಲಿ ಇತ್ತ ನಮ್ಮ ಹುಡುಗ ಅವ್ರು ಇವ್ರು ಇಸ್ಕೊಂಡಾರಿ. ಅದು ರೇಷನ್ ಇವ್ರು ಇಸ್ಕೊಂಡಾರಿ ಸರ.
ಹಂಗಲ್ಲ ನೋಡಮ್ಮ, ಯಾರೇ ಇರ್ತಾರೆ
ಕೇಳ್ರಿ
ನಾವು
ಸರ್. ಒಂದ್
ಸರ, ಇವಾಗ
ಹೇಳೋದು ಸ್ವಲ್ಪ ಕೇಳ್ರಿ.
ಅವ್ರು ಇಲ್ಲಿ ಯಾರ ತಪ್ಪ ಇದು ಗೊತ್ತಂದ್ರೆ ಮೇಡಮ್ ಅವರು ಮೇಮೆ ಹಾಕೊಂಡ್ಬಿಟ್ಟಾರ. ಏನ್ ಹಾಕೊಂಡಾರ, ನೇರವಾಗಿ ಐತ್ರಿ ಕೊಡ್ತೀನಿ ಹಿಂದಗಡೆ ಅನ್ಬೇಕಿತ್ತು.
ಹಂಗಲ್ಲ ರೀ.
ಒಂದೇ ತಿಂಗಳು ಬಂದೈತೆ ಅಂತ ಮೇಮೆ ಹಾಕೊಂಡ್ಬಿಟ್ರ, ಅದು ಎಲ್ಲರಿಗೆ
ನೋಡ್ ನೋಡಿ ಸರ್, ಈಗ ಇದು ಇದು ಹೆಂಗಿದೆ
ನಾವ್ ಒಂದೇ ತಿಂಗಳು ಬರುತ್ತೆ ಅಂತ
ರೊಚ್ಚಿಗೆ ಐತ
ಗೊತ್ತಾ? ಇಲ್ಲ ಇಲ್ಲ,
ಹೇಳಿಲ್ರಿ ಭಯ್ಯ ನಾನು.
ನೀವ್ ಏನ್ ಮಾಡ್ಕೋತ್ರಿ ಮಾಡ್ಕೋರಿ ಅಂತ ಕೇಳ್ತಾರ್ರಿ ನಮ್ಗ್ರಿ.
ವಿಡಿಯೋದಾಗ ಐತಲ್ಲ. ಮತ್ತೇನ್ ಮಾಡ್ತಾರ?
ತಪ್ಪು
ಮತ್
ಹ್ಮ್
ಕೇಳ್ರಿ ನೀವು
ಮಾತಾಡ್ಬಾರ್ದಲ್ಲ ರೀ,
ರೀ ಬೆಲ್ಲ
ನೋಡ್ರಿ, ನೀ
ಹಂಗಲ್ಲ
ಬೆಲ್ಲ ಮನೇಲಿಂದ ತಂದಿ ಅಂತ
ಹೆಣ್ಮಗಳಾಗ್ರಿ, ನೀವು
ತಂದಂತ
ಫೋಟೋ ಕಡೆ
ಹೇಳ್ರಿ ನೀವು.
ನೀವು ಒಂದ್ ಹೆಣ್ಣು ಮಗಳಾಗಿ
ಹ್ಮ್
ನಾವೇನು ಮಾತಾಡಲ್ರಿ, ನಾವೇನು ಮಾತಾಡಲ್ಲ.
ಒಂದು ಕಾನೂನು ರೀತಿಯಾಗಿ ನೀವು ಒಂದ್ ಹೆಣ್ಣು ಮಗಳು
ನಮ್ ಸಾಹೇಬ್ರು ಬರ್ತಾರೆ,
ಫೋಟೋ
ಗಂಡಸಿಗೆ ಏನ್ ಬೇಕಾದ್ರೆ ಮಾತಾಡಿದ್ರೆ ನಡಿತೈತ್ರಿ. ಯಾಕ್ರಿ ಒಂದು ತಾಯಿ ಸ್ಥಾನ
ಅನ್ಬಾರ್ದ.
ಮಾತಾಡ್ರಿ ಮಾತಾಡ್ರಿ.
ಸ್ಥಾನ ಆಗದಿರಿ ನೀವು. ನೀವ್ ಹಿಂಗ ಹೇಳ್ಬೇಡ್ರಿ, ನಾ ಏನ್ ಬೇಕಾದ್ ಮಾಡ್ಕೋತೀನಿ ಅಂತ ಏನ್ ಮಾಡ್ಕೋತಾರ ನನ್ಗವ್ರು? ಈಗ ಅಷ್ಟು ನೀವ್
ನಾವೇನು ಅಂದೇ ಇಲ್ರಿ.
ಫೋಟೋ ಕಡೆ
ಅನ್ನಂದಿಲ್ಲ.
ನಾ ನಿಮ್ ಜೊತೆ ಮಾತಾಡಿಲ್ರಿ ಜಾಸ್ತಿ.
ಈ ಸದ್ಯ ನಾನು ನಿನ್ ನಿನ್ ರೆಕಾರ್ಡಿಂಗ್ ನಾ ತರಿಸ್ತೀನಿ ನಿಮ್ಮ ಹತ್ರ, ನೀ ಏನೇನ್
ತುಂಬ
ಯಾಕೆ ಆಗಿದ್ರಿ?
ಮಾತಾಡಿ ಅನ್ನೋದು.
ನಾವೇನು ಮಾತಾಡಿಲ್ಲ ನಿಮ್ ಜೊತೆ.
ಯಾಕ್ರಿ ಸರ್?
ಇಲ್ಲ ಬಿಡಿ, ತೊಳೆ ತೆಗೆಸ್ಬೇಡಿ.
ಇಲ್ಲ, ರೆಸ್ಪಾನ್ಸ್ ಮಾಡಿದ್ರ ಭಾಳ ದೂರ.
ಇಲ್ಲ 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 ನೋಡ್ರಿ, ಹಂಗಲ್ಲ ನೋಡ್ರಿ, ನೀವು ಸಾರ್ವಜನಿಕರಿದ್ರೆ ಕೇಳಕ್ ಹಕ್ಕಿದೆ.
ಸರ ಎಣ್ಣೆ ಹಾ
ಯಾಕಂದ್ರೆ ನೋಡ್ರಿ, ನಾವು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಬೇಕು, ಯಾರಿಗೂ ಬೇವ ದೇವ್ ಜವಾಬ್ದಾರಿ ಮಾತಾಡೋಕ್ಕಾಗಲ್ಲ.
ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ಬಿಡ್ತಲ್ರಿ.
ಹಂಗಲ್ರಿ ನೋಡ್ರಿ, ಈಗ ನಮಗೂ ಎಷ್ಟೋ ಜನ ಮಾತಾಡ್ತಾರೆ, ಆದ್ರೆ ನಾವು ಹಾಂ
ಸರ್, ತತ್ತಿಗಳನ್ನು ತಂದ ಹೊತ್ನ್ಯಾಗ ಮಕ್ಕಳು ಸರಿಯಾಗಿ ಹಂಚಬೇಕು. ಏನಾರ ಪ್ರಾಬ್ಲಮ್ ಅಂತ ಹೇಳ್ತಿರೋ ಹೇಳಲ್ಲ ನೀವು, ಮತ್ತೆ ಅವ್ರು ಯಾಕೆ ಹೇಳಿಲ್ಲ?
ಹೇಳ್ಬೇಕು. ಯಾಕಮ್ಮ ಹೇಳಿಲ್ಲ?
ಸರ್, ತತ್ತಿ ಈಸಿನ ಸರಿ ಬಂದು ನಿನ್ನೆಂತ ಬರ್ತೀರಿ ಇವತ್ತಂತ ಕೊಟ್ಟು
ಕೂಡ್ರಿ, ಕುಂತ್ ಮಾತಾಡ್ರಿ ಕುಂತ್.
ಹಂಗಲ್ಲ
ಬಿಡ್ತೀವ್ರಿ ನಾವು.
ಅಲ್ಲ, ಚರ್ಚೆ ಮಾಡ್ರಿ ಕುಂತ, ಹೊರಗಡೆ ಬೇಡ.
ನೋಡ್ರಿ, ಹಂಗಲ್ಲ ನೋಡ್ರಿ, ಮಾತಾಡ್ಬೇಡ್ರಿ ಹಂಗಲ್ಲ. ನೋಡಿ ಸೂಪರ್ವೈಸರ್, ನೀವೇನು ಕೆಲಸ ಮಾಡಿ, ಇದೆಲ್ಲ ಲಿಸ್ಟ್ ತಗೊಳ್ಳಿ ಆ್ಯಂಡ್ ಎಷ್ಟು ಫಲಾನುಭವಿ ಇದ್ದಾರೆ ಎಲ್ಲಕ್ಕೂ ಮನೆಗೆ ಹೋಗಿ ಚೆಕ್ ಮಾಡಿ ನನಗೆ ವರದಿ ಕೊಡಿ, ನಾನು ಡಿ ಡಿ ಅವ್ರಿಗೆ ರಿಪೋರ್ಟ್ ಕೊಡ್ತೀನಿ. ಹಾಂ, ನಿಮ್ಗೇನು ತಲೆ ಎರಡು ತಿಂಗಳದ್ದು ಬರುತ್ತೆ ರೇಷನ್.
ಸೂಪರ್ವೈಸರ್ ಇವ್ರೇನ್ರಿ?
ಈಗ ಇನ್ನೊಂದು ಏನು ಗೊತ್ತಾ, ಮೊದಲಿನಂಗೆ ಈಗ ಬೇರೆ ಬೇರೆ ಬರಲ್ಲ ರೀ.
ಹ್ಮ್ ಹ್ಞೂ
ಕ್ರಿಸ್ಟಿ ಕಂಪ್ನಿ ಒಂದು ಇದಿದೆ, ಟೋಟಲ್ ಹೋಲ್ ಕರ್ನಾಟಕ ಟೆಂಡರ್ ಅವ್ರದ್ದೇ ಆಗಿದೆ ಈಗ.
ಹ್ಞೂ ಹ್ಞೂ
ನಮ್ಮ ಬಿಜಾಪುರ್ಗೆ ಒಂದು ಸಪ್ರೇಟ್ ಬರಲ್ಲ, ಮಂಗ್ಳೂರ್ಗೆ ಒಂದು ಸಪ್ರೇಟ್ ಬರಲ್ಲ, ಆ ಥರ ಹೋಲ್ ನಮ್ಗೆ ಎಷ್ಟು ಜಿಲ್ಲೆಗಳಿದಾವೆ ಎಲ್ಲ ಜಿಲ್ಲೆಗೆ ಇದೇ ಥರ ಬರುತ್ತೆ ಫುಡ್ಡು. ಹಾಂ ಹಾಂ ಅದೇನು ತೊಂದರೆ ಇಲ್ಲ.
ಬರ್ಲಿ ಸರ್, ನಾ ಬ್ಯಾಡ ಅಂದಿಲ್ರಿ.
ಆದರೆ ಕೂಡಲೇ ಏನೋ ತಪ್ಪಾದ್ರೂ ನನಗೆ ಹೇಳಿ, ನಾನು ಅದಕ್ಕೆ ಇದು ಮಾಡಿಸ್ತೀನಿ.
ಹ್ಞೂ ಹ್ಞೂ ಅವ್ರು ಫಸ್ಟ್ ಹೇಳ್ತೀನಿ ಕೇಳ್ರಿ, ಒಂದು ನೂರ ಎಂಬತ್ತು ಮಂದಿ ಫಲಾನುಭವಿಗಳು ಅದಾವ್ರಿ, ಅದನ್ನ ಸಹಿ ಬೇಕು, ನನಗೆ ಸಹಿ ಬೇಕು.
ಓಕೆ ಓಕೆ, ಹೌದಾ? ಹೌದು, ಬೇಕಲ್ಲ, ಬೇಕು ಬೇಕು,
ಎಷ್ಟು ಯಾವ ಕ್ಯಾಂಡಿಡೇಟ್ ಎಷ್ಟು ಕೊಟ್ಟಿರಿ, ಯಾವ ಮಕ್ಳಿಗೆ ಎಷ್ಟು
ಹೌದು.
ಇವ್ರು ಯಾರು ಸರ?
ಕೊಡ್ಬೇಕಂತ ಸರ್?
ರಾಜು ಸುಮ್ಮರ
ನೀವು ಫುಡ್ಡಿಗೆ ಎಷ್ಟು ಕೊಡ್ಬೇಕಂತ ಇದು ಒಂದು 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 ಹೆಣ್ಣು ಮಗಳಿಗೆ ಕೊಡ್ಬೇಕಂದ್ರೆ ಎಷ್ಟು ಕೊಡ್ಬೇಕು ನೀವು?
ಇಲ್ಲ ಇಲ್ಲ, ಈ ಟೋಟಲ್ ಇದ್ರಾಗ ಏನಿದೆ ನಮ್ದು ಲಿಸ್ಟ್ ಇದೆ ಇವ್ರ ಹತ್ರ.
ಹ್ಞೂ ಹಾಂ
ಹಾಂ, ಅದ್ರ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಅದ್ರ ಪ್ರಕಾರ ಕೊಡ್ತಾರೆ.
ಹಾಂ
ಈಗ ಹೆಂಗಿದೆ ಅಂದರೆ ಮೊದಲಿನಂಗೆ ಶೇಂಗಾ, ಬೆಲ್ಲ, ಬ್ಯಾಳಿ, ಸಕ್ಕರೆ ಸಪ್ರೇಟ್ ಬರಲ್ಲ.
ಹ್ಞೂ ಹ್ಞೂ
ಈಗ ಏನಿದೆ ಅದು ನಮ್ದು ಇಲ್ಲಿ.
ಎಲ್ಲ ಸೇರಂ ಪ್ಯಾಕೆಟ್ ಮಾಡ್ಯಾರ ಅವ್ರು.
ಹಾಂ, ಈಗ ಏನು ಮಾಡ್ಯಾರ ಸರ್ ಅವ್ರು, ಏನು ಮಾಡ್ಯಾರ ಈ ಥರ ಆಗಬಾರ್ದು
ಅಷ್ಟೇ ಗೊತ್ತಾಯ್ತು
ಸರ್, ಈಗ ಇದೊಂದು ಐತ್ರಿ.
ಅಂತೇಳಿ ಮಿಲ್ ಮಿಲ್ಲೆಟ್ ಲಡ್ಡು ಆ್ಯಂಡ್ ಇದು ಮಕ್ಕಳಿಗೆ ಏನು ಬೇರೆ ಬೇರೆ ಮಾಡಿದ್ದಾರೆ.
ಗೊತ್ತಾಗ ಗೊತ್ತು.
ಹ್ಞೂ ಈ ಸದ್ದ ಈಗ ಐತಿ ನೋಡ್ರಿ ಸರ, ಇವತ್ತೆ ಎಣ್ಣೀರಿ ಇವತ್ತೇ ಕೊಟ್ಟಿರೋದು ಅವ್ರು ಫಸ್ಟ್.
ಅದರಲ್ಲಿ ಏನಾರ ನಿಮ್ಗೆ ಹೋಗಿ ಮುಟ್ಲಿಲ್ಲ ಮುಟ್ಲಿಲ್ಲ ಅಂದರೆ ಓಕೆ
ಈ ಸದ್ಯ ಇವಾಗ ನಾ ಏನು ಎನ್ಕ್ವೈರಿ ಮಾಡಿದಾಗ ಎಣ್ಣೆ ಕೊಟ್ಟಿರ್ತಾರೆ. ಈಗ ಇಷ್ಟು ದಿನ ಎಣ್ಣೆನೇ ಕೊಟ್ಟಿಲ್ರಿ ಅವ್ರು.
ಓಕೆ, ಆಯ್ತು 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 ರೀ.
ಮೊದ್ಲೇ ಕೊಟ್ಟಿಲ್ಲ ನಾವು.
ನೀವು ಹೇಳ್ಬೇಡ್ರಿ, ನಾ ಹೇಳ್ತೀನಿ ಸರ್.
ಇಲ್ಲ ಇಲ್ಲ, ನೀವು ಹೇಳಬೇಡಿ ಈಗ, ನೀವು ನಿಮ್ದು ಏನಿಲ್ಲ, ಅವ್ರು ನಾನು ಬಂದ ಬಳಿಕ ಹೇಳೋ ಜರೂರಿ ಇಲ್ಲ.
ಈಗ ನೀವು ಹೇಳಕ್ ನೀವು ನೀವು ತಪ್ಪದಾರ್ರಿ. ನಾ ಅವ್ರ ಜೋಡಿ ಎನ್ಕ್ವೈರಿ ಮಾಡಾಕತ್ತೀವಿ, ನೀವೇನ್ರಿ ಅವ್ರ ಕೆಲಸ ಹೇಳಿದ್ರೆ ಅಷ್ಟೇ ಮಾಡೋದು ನೀವು.
ಆಯ್ತಮ್ಮ, ಇದು ತಿಳ್ಕೊಳ್ರಿ ನೀವೇನಿಲ್ಲ.
ಇಲ್ಲ ಸರ್, ನಾ ಹೇಳಾಕತ್ತೀನಿ ಸರ್, ನಾನು ನಿಮ್ಮ ಬಗ್ಗೆ ನಾ ಮಾತಾಡತ್ತೀನಿ ರೀ, ಆ ಮೇಡಮ್ ಅವ್ರ ಬಗ್ಗೆ ನಾ ಮಾತಾಡತ್ತೀನಿ.
ಓಕೆ, ತೊಂದರೆ ಇಲ್ಲ, ಇಲ್ಲ ಇಲ್ಲ.